ದೇವರ ಪೂಜೆಯನ್ನ ಮಾಡುವುದು ತುಂಬಾನೇ ಮುಖ್ಯವೆನ್ನುವುದು ಎಲ್ಲ ಆಸ್ತಿಕರಲ್ಲೂ ಇರುವ ನಂಬಿಕೆ. ನಮ್ಮ ದಿನವನ್ನು ನಾವು ದೇವರ ಆರಾಧನೆಯೊಂದಿಗೆ ಪ್ರಾರಂಭಿಸಿದರೆ ಆ ದಿನವು ನಮಗೆ ಶುಭವಾಗಿರುತ್ತದೆ ಎಂಬುದಕ್ಕಾಗಿ ಜನರು ತಮ್ಮ ಮುಂಜಾನೆಯನ್ನ ದೇವರ ಪೂಜೆಯೊಂದಿಗೆ ಪ್ರಾರಂಭಿಸುತ್ತಾರೆ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಪ್ರತಿದಿನ ದೇವರನ್ನ ಪೂಜಿಸುವ ವ್ಯಕ್ತಿಯು ಎಲ್ಲ ಸಾಧನೆಗಳನ್ನು ಪಡೆಯುತ್ತಾನೆ ಮತ್ತು ಜೀವನದಲ್ಲಿ ಅನೇಕ ರೀತಿಯ ಸಮಸ್ಯೆಗಳಿಂದ ಸಹ ದೂರಾಗುತ್ತಾನೆ. ಯಾವ ರಾಶಿಯವರು ಯಾವ ದೇವರ ಪೂಜೆ ಮಾಡಬೇಕು ಎಂಬುದನ್ನು ಇಲ್ಲಿ ತಿಳಿಯಿರಿ. ಮೇಷ ಮತ್ತು ವೃಶ್ಚಿಕ ರಾಶಿ. ಮಂಗಳ ಗ್ರಹವನ್ನು ಮೇಷ ಮತ್ತು ವೃಶ್ಚಿಕ ರಾಶಿಯ ಆಡಳಿತ ಗ್ರಹವೆಂದು ಪರಿಗಣಿಸಲಾಗುತ್ತದೆ. ಈ ಕಾರಣಕ್ಕಾಗಿ ಮೇಷ ಮತ್ತು ವೃಶ್ಚಿಕ ರಾಶಿಯ ಜನರು ಆಂಜನೇಯ ಸ್ವಾಮಿಯನ್ನ ಮತ್ತು ಭಗವಾನ್ ರಾಮನನ್ನ ಪೂಜಿಸಬೇಕು. ಈ ದೇವರು ಮೇಷ ಮತ್ತು ವೃಶ್ಚಿಕ ರಾಶಿಯವರ ಅಧಿದೇವತೆ ಎಂದು ಗುರುತಿಸಲಾಗುತ್ತದೆ. ಮೇಷ ಮತ್ತು ವೃಶ್ಚಿಕ ರಾಶಿಯವರು ಆಂಜನೇಯನನ್ನು ಮತ್ತು ರಾಮನನ್ನ ಪೂಜಿಸುವುದರಿಂದ ಜೀವನದಲ್ಲಿ ಸುಖ ಸಮೃದ್ಧಿಯನ್ನ ಪಡೆದುಕೊಳ್ಳುತ್ತಾರೆ ಹಾಗೂ ಇವರು ಅನೇಕ ರೀತಿಯ ದುಃಖಗಳಿಂದ ಕೂಡ ದೂರಾಗುತ್ತಾರೆ. ಮಿಥುನ ಮತ್ತು ಕನ್ಯಾ ರಾಶಿ. ಬುಧನನ್ನ ಮಿಥುನ ಮತ್ತು ಕನ್ಯಾ ರಾಶಿಯ ಆಡಳಿತ ಗ್ರಹವೆಂದು ಗುರುತಿಸಲಾಗುತ್ತದೆ. ಗಣೇಶನನ್ನು ಮತ್ತು ವಿಷ್ಣುದೇವನನ್ನ ಮಿಥುನ ಮತ್ತು ಕನ್ಯಾ ರಾಶಿ ಅಧಿದೇವತೆ ಎಂದು ಹೇಳಲಾಗುತ್ತದೆ. ಈ ಎರಡೂ ರಾಶಿಯವರು ಪ್ರತಿನಿತ್ಯ ವಿಷ್ಣು ಮತ್ತು ಗಣೇಶನನ್ನ ಪೂಜಿಸುವುದರಿಂದ ಆ ವ್ಯಕ್ತಿಯು ಸಂತೋಷ, ಸಮೃದ್ಧಿ ಮತ್ತು ಸಂಪತ್ತನ್ನು ಪಡೆದುಕೊಳ್ಳುತ್ತಾನೆ ಎನ್ನುವ ನಂಬಿಕೆ ಕೂಡ ಇದೆ. ತುಲಾ ಮತ್ತು ವೃಷಭ ರಾಶಿ. ಶುಕ್ರ ಗ್ರಹವು ತುಲಾ ಮತ್ತು ವೃಷಭ ರಾಶಿಯ ಅಧಿಪತಿ ಗ್ರಹವಾಗಿದೆ. ನೀವು ತುಲಾ ಅಥವಾ ವೃಷಭ ರಾಶಿಗೆ ಸಂಬಂಧಿಸಿದವರಾಗಿದ್ದರೆ ದುರ್ಗಾದೇವಿಯನ್ನು ಪೂಜಿಸಬೇಕು. ಈ ಎರಡೂ ರಾಶಿಯ ಜನರು ಪ್ರತಿದಿನ ತಾಯಿ ದುರ್ಗಾಳನ್ನು ಪೂಜಿಸುವುದರಿಂದ ಆಕೆಯ ವಿಶೇಷ ಕೃಪೆಯನ್ನು ಹೊಂದುತ್ತಾರೆ. ಧನು ಮತ್ತು ಮೀನರಾಶಿ. ಶಾಸ್ತ್ರದ ಪ್ರಕಾರ ಧನು ಮತ್ತು ಮೀನರಾಶಿ ಅಧಿಪತಿ ಗುರು. ಈ ರಾಶಿಚಕ್ರದ ಚಿಹ್ನೆಯ ಅಧಿದೇವತೆ ವಿಷ್ಣುದೇವರೆಂದು ಗುರುತಿಸಲಾಗುತ್ತದೆ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಧನುರ್ರಾಶಿ ಮತ್ತು ಮೀನರಾಶಿಯ ಜನರು ಪ್ರತಿದಿನ ಭಗವಾನ್ ವಿಷ್ಣು ಮತ್ತು ತಾಯಿ ಲಕ್ಷ್ಮಿಯನ್ನ ಪೂಜಿಸಬೇಕು. ಇದರಿಂದ ಅವರು ವಿಶೇಷ ಪ್ರಯೋಜನಗಳನ್ನು ಪಡೆಯುತ್ತಾರೆ. ಮಕರ ಮತ್ತು ಕುಂಭರಾಶಿ. ಮಕರ ರಾಶಿ ಮತ್ತು ಕುಂಭರಾಶಿಯ ಅಧಿಪತಿ ಶನಿದೇವ. ಈತನನ್ನ ನ್ಯಾಯದ ದೇವರು ಎಂದು ಕರೆಯಲಾಗುತ್ತದೆ. ಈ ರಾಶಿಚಕ್ರ ಚಿಹ್ನೆಯ ಅಧಿದೇವತೆಗಳೆಂದರೆ ಆಂಜನೇಯ ಸ್ವಾಮಿ ಮತ್ತು ಶಿವನಾಗಿದ್ದಾರೆ. ಆದ್ದರಿಂದ ಈ ಎರಡು ರಾಶಿಚಕ್ರ ಚಿಹ್ನೆಗಳು ಭಗವಾನ್ ಶಿವ ಮತ್ತು ಆಂಜನೇಯ ಸ್ವಾಮಿಯನ್ನ ವಿಧಿವಿಧಾನಗಳ ಪ್ರಕಾರ ಪೂಜೆ ಮಾಡಬೇಕು. ಈ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಆ್ಯಂಡ್ ಶೇರ್ ಮಾಡಿ. ಇನ್ನೂ ಹೆಚ್ಚಿನ ಇಂಟ್ರೆಸ್ಟಿಂಗ್ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.